Super time scale. So who is also a director, Department of Women and Child Development. So who has done his BA and BN and uh, served before entering as a KA services, served various capabilities like primary school teacher, first division assistant and judiciary and many more things here. So entered Karnataka administrator service, served as assistant commissioner, sub divisional magistrate of Davangiri and Bhatkan. Can we have a clap to audience? Come on. एज्युकर्जुकआर डी ए जॉइंट कमीशनर बी बी एम पी डायरेक्टर डिपार्टमेंट आफ एमपवर्मेंट ऑफ डलटी एंड प्रेसेंट वर्टिंगमेंट आफ वुम आज चाइल्डमेंटूरू सोई अद्भुतवर कार्यक्रम के आगमें प्रीतिया प्रीतिया स्वागत सो अवेलो चपाले बरुँचु थैंक यू थैंक यू चप्पे बी उ यू डू लेफ्ट, राइट वांट टू मार्च एट नाइन टेन लेवन ट्वेल्व थर्टीन फोर्टीन टेन रिलैक्स एंड विथ योर राइट लेफ्ट ओके

any university card or anything. ದಿನ ನಾವು ಅತುಲ್ಯ ಫೌಂಡೇಶನ್ನ ಮೂಲಕ ಹಿರಿಯ ನಾಗರಿಕರಿಗೆ ಕಾಳಜಿ ವಹಿಸುವ ಮಹತ್ವವನ್ನು ಸಾರುವ ಸಲುವಾಗಿ ಒಂದು ಮ್ಯಾರಥಾನ್ ಅಂದರೆ ವಾಕಥಾನನ್ನು ಏರ್ಪಡಿಸಲಾಗಿತ್ತು ಸಂಸ್ಥೆ ವತಿಯಿಂದ ಆ ಕಾರ್ಯಕ್ರಮಕ್ಕೆ ನಾನು ದಿನ ಭಾಗವಹಿಸ್ತಿರೋ ತುಂಬ ಸಂತೋಷ ಬಂದಿದೆ ಈಗಿನ ದಿನಮಾನಗಳಲ್ಲಿ ಹಿರಿಯ ನಾಗರಿಕರನ್ನು ನಾವು ಕಾಳಜಿ ವಹಿಸೋದು ಅವರಿಗೆ ಬೇಕಾದಂತಹ ಸೌಲಭ್ಯಗಳನ್ನು ಒದಗಿಸೋದು ಇದರ ಪ್ರಾಮುಖ್ಯತೆ ಹೆಚ್ಚುತ್ತಾ ಇದೆ ತಾವು ಬಹಳ ಪ್ರಕರಣಗಳಲ್ಲಿ ಗಮನಿಸಿರ್ಬೋದು ಹಿರಿಯ ನಾಗರಿಕರಿಗೆ ಏನು ಸರಿಯಾದ ವರ್ತನೆ ಇಲ್ಲದೆ ಅವರಿಗೆ ಬೇಕಾದ ಕಾಳಜಿ ಇಲ್ಲದೆ ಅವರನ್ನು ಏನು ನಿರ್ಲಕ್ಷ್ಯದಿಂದ ನೋಡಿಕೊಳ್ಳುವಂಥ ಪ್ರಸಂಗಗಳು ಪ್ರಕರಣಗಳನ್ನು ನಾವು ಗಮನಿಸಿದ್ದೇವೆ ಆದರೆ ಈಗಿನ ದಿನಮಾನಗಳಲ್ಲಿ ಈ ಬಗ್ಗೆ ನಾವು ಬಹಳಷ್ಟು ಕಾಳಜಿ ವಹಿಸುವಂಥದ್ದು ಅಗತ್ಯ ಇದೆ ವಿಶ್ವಸಂಸ್ಥೆ ಘೋಷಿಸಿರುವ ಹಾಗೆ ಪ್ರತಿ ವರ್ಷ ನಾವು ಅಕ್ಟೋಬರ್ ಒಂದರಂದು ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯನ್ನು ಆಚರಿಸ್ತೇವೆ ಆ ಆಚರಣೆ ಕೇವಲ ಆ ದಿನಕ್ಕೆ ಮಾತ್ರ ಸೀಮಿತ ಆಗಬಾರ್ದು ವರ್ಷ ಪೂರ್ತಿ ನಾವು ನಮ್ಮ ತಂದೆ ತಾಯಿಯಂದಿರು ಅಜ್ಜ ಅಜ್ಜಿಯಂದಿರು ಅಥವಾ ಹಿರಿಯ ನಾಗರಿಕರು ನಮ್ಮ ಮನೆಯಲ್ಲಿ ನಾವು ಯಾರನ್ನು ಹೊಂದಿರ್ತೇವೆ ಅವರನ್ನು ಹಾಗೆ ಸಮಾಜದಲ್ಲಿರುವಂಥ ಎಲ್ಲ ಹಿರಿಯ ನಾಗರಿಕರನ್ನು ಒಂದು ಅನುಭವದ ಕಣಜ ಅನ್ನೋ ರೀತಿಯಲ್ಲಿ ನಾವು ಅವರನ್ನು ಟ್ರೀಟ್ ಮಾಡಬೇಕಾಗುತ್ತೆ ಅವರ ಮಾರ್ಗದರ್ಶನ ಪಡೆಯಬೇಕಾಗುತ್ತೆ ಅವರಿಗೆ ಕೊಡಬೇಕಾದಂಥ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂಥ ಸೌಲಭ್ಯಗಳು ಪ್ರೀತಿ ವಿಶ್ವಾಸ ಇತ್ಯಾದಿಗಳನ್ನು ನಾವು ಒದಗಿಸಬೇಕಾಗುತ್ತೆ ಈ ನಿಟ್ಟಿನಲ್ಲಿ ಈ ಮಹತ್ವವನ್ನು ನಾವು ಸಮಾಜಕ್ಕೆ ತಿಳಿಸುವ ಸಲುವಾಗಿ ಈ ದಿನ ಈ ಮ್ಯಾರಥಾನ್ ಕಾರ್ಯಕ್ರಮವನ್ನು ಅತುಲ್ಯ ಸೀನಿಯರ್ ಸಿಟಿಜನ್ಸ್ ಕೇರ್ ಸಂಸ್ಥೆ ನಡೆಸ್ತಾ ಇದೆ ಇದರ ಉದ್ಘಾಟನೆಯನ್ನು ನಾವು ಇದನ್ನು ಮಾಡಿದ್ದೀವಿ ಹಾಗಾಗಿ ಈ ಒಂದು ಉತ್ತಮವಾದ ಸಂದೇಶ ನಮ್ಮ ಸಮಾಜಕ್ಕೆ ತಲುಪಬೇಕು ಸೊ ವಿರ್ ಫ್ರಮ್ ಅತುಲ್ಯ ಸೀನಿಯರ್ ಕೇರ್ ದಿ ಹೋಲ್ ಕಾನ್ಸೆಪ್ಟ್ ಆಫ್ ಪ್ರಮೋಟಿಂಗ್ ಆ್ಯಂಡ್ ಕೇರಿಂಗ್ ಫಾರ್ ಅ ಸೀನಿಯರ್ಸ್ ಆರ್ ಬಿಕಮಿಂಗ್ ವೆರಿ ವೆರಿ ಇಂಪಾರ್ಟೆಂಟ್ ಟುಡೇ ಆಸ್ ಯಂಗ್ಸ್ಟರ್ಸ್ ಟುಡೆ ವಿ ಆರ್ ಸಪೋಸ್ ಟು ಬಿ ಟೇಕಿಂಗ್ ಕೇರ್ ಆಫ್ ಆರ್ ಎಲ್ಡರ್ಸ್ ರೆಸ್ಪೆಕ್ಟ್ ಎಲ್ಡರ್ಸ್ ಅಂಡ್ ಶ್ಯೋರ್ ದಟ್ ಯು ನೋ ದೇ ಆರ್ ಲಿವಿಂಗ್ ಆ್ಯಂಡ್ ಹ್ಯಾವಿಂಗ್ ಡಿಗ್ನಿಟಿ ಆ್ಯಂಡ್ ಲಿವಿಂಗ್ ಆಸ್ ವೆಲ್ ವಿತ್ ಇಂಡಿಪೆಂಡೆನ್ಸ್ ಸೊ ಟುಡೇ ವಿ ಹ್ಯಾವ್ ಆಲ್ ಕಮ್ ಟುಗೆದರ್ ಟು ಕ್ರಿಯೇಟ್ ಅ ಕಾನ್ಸೆಪ್ಟ್ of caring for a senior as a walkathon and a lot of colleges independent uh, independent people from different corporates uh, and uh, uh, staff from Atulya we have all joined hands together uh, to ensure that this concept and caring for a senior gets more and more awareness uh, and uh, people start showing that uh, uh, seniors are very important in life uh, and uh, we need to be caring for them so everywhere anywhere even in public if somebody is seeing a senior trying to cross ಕ್ರಾಸ್ ಅ ರೋಡ್ ಆರ್ ಟ್ರಾಯಿಂಗ್ ಟು ಡೂ ಸಮ್ಥಿಂಗ್ ಸಪೋರ್ಟ್ ದೆಮ್ ಆ್ಯಂಡ್ ಹೆಲ್ಪ್ ದೆಮ್ ಸೊ ದ್ಯಾಟ್ ಯು ನೋ ದೇ ಫೀಲ್ ದಟ್ ದಿ ಆರ್ ನಾಟ್ ನೆಗ್ಲೆಕ್ಟೆಡ್ ಆ್ಯಂಡ್ ರೆಸ್ಪೆಕ್ಟ್ ದೆಮ್ ಸೊ ಥ್ಯಾಂಕ್ ಯು ಸೊ ಮಚ್ ನಾವಿಲ್ಲಿ ಹಿರಿಯ ನಾಗರಿಕ ನಾಗರಿಕರಿಗೆ ಅಂತ ಒಂದು ದಿನಾಚರಣೆ ಮಾಡ್ತಾ ಇದ್ದೀವಿ ಇದರದ್ದು ಒಂದು ಸಂದೇಶ ಏನು ಕೊಡಬೇಕು ಅಂತ ಇದ್ದೀವಿ ಅಂತಂದರೆ ನಾವು ನಮ್ಮ ದಿನನಿತ್ಯ ಜೀವನದಲ್ಲಿ ಹಿರಿಯ ನಾಗರಿಕರು ಮನೇಲಿರ್ತಾರೆ ಆಚೆ ಕಡೆ ಇರ್ತಾರೆ ಬೇರೆ ಬೇರೆ ಥರದ ಸಂದರ್ಭಗಳಲ್ಲಿ ಅವ್ರನ್ನ ನಾವು ಕಾಣ್ತೀವಿ ಒಂದೊಂದು ಸಲ ಏನಾಗುತ್ತೆ ಅವ್ರಿಗೆ ಮನೆಯಲ್ಲೇ ಇರ್ತಾರೆ ಬಟ್ ಅವ್ರಿಗೆ ಅಂಥ ಒಂದು ಸೌಲಭ್ಯಗಳು ಇರೋದಿಲ್ಲ ಅಥವಾ ಅವ್ರಿಗೆ ಬೇಕಾಗಿರೋ ಅಂಥ ಒಂದು ಏನಂತಾರೆ ಸಪೋರ್ಟ್ ಸಿಸ್ಟಮ್ ಅಂತಾರೆ ಅದು ಕೂಡ ಸಲ ಕಾಣಿಸೋದಿಲ್ಲ ಅಂದರೆ ನಾವು ಪ್ರತಿ ಒಂದು ಜೀವನದ ಒಂದು ಒಂದೊಂದು ಬ ಇದರಲ್ಲೂ ನಾವು ಅವ್ರನ್ನ ನೋಡಿದಾಗ ನಮಗ್ ಅತುಲ್ಯ ಸೀನಿಯರ್ ಕೇರ್ ಇಂದ ವಿ ಫೀಲ್ ವಿ ಶುಡ್ ಪ್ರೊವೈಡ್ ಸಪೋರ್ಟ್ ಸಿಸ್ಟಮ್ ಸೀನಿಯರ್ಸ್ ಅಂದರೆ ಒಂದು ಗೌರವ ಬರಬೇಕು ಒಂದು ಡಿಗ್ನಿಟಿ ಬರಬೇಕು ಹಾಗಾಗಿ ನಾವು ಈ ಯುವಕರಿಗೆ ಅದರದ್ದೊಂದು ಅವೇರ್ನೆಸ್ ಅಂತ ಏನಿದೆ ಅದನ್ನು ನಾವು ಅವ್ರಿಗೆ ಕ್ರಿಯೇಟ್ ಮಾಡಿಕೊಡ್ಬೇಕು ಇಲ್ಲಿದ್ರೆ ಈಗ ಹೋಗ್ತಾ ಹೋಗ್ತಾ ಒಂದೊಂದ್ಸಲಿ ಅಂದ್ಕೊಳ್ತೀವಿ ಹಿರಿಯರು ಅಂದರೆ ಅಷ್ಟು ಅವ್ರಿಗೆ ಕೊಡಬೇಕಾಗಿರೋ ರೆಸ್ಪೆಕ್ಟ್ ಅಥವಾ ಅವ್ರಿಗೆ ಕೊಡಬೇಕಾಗಿರೋ ಒಂದು ಮಾನ್ಯತೆ ಸಿಗ್ತಾ ಇರೋದಿಲ್ಲ ಅವ್ರನ್ನ ಒಂದು ಮಾರ್ಗದರ್ಶನವಾಗಿ ಇಟ್ಕೊಂಡು ನಾವು ನಮ್ಮ ಯುವ ಪೀಳಿಗೆ ಅದನ್ನು ನೋಡಿ ಅದನ್ನೇ ಫಾಲೋ ಮಾಡಬೇಕು ಅನ್ನೋ ಒಂದು ಉದ್ದೇಶ ಅತುಲ್ಯ ಸೀನಿಯರ್ ಕೇರ್ಗೆ ಹಾಗಾಗಿ ಬೇರೆ ಬೇರೆ ಕಾಲೇಜ್ಗಳಿಂದ ಭಾಳಷ್ಟು ಮಕ್ಕಳು ಬಂದಿದೆ ಇದಕ್ಕೆ ಪಾರ್ಟಿಸಿಪೇಟ್ ಮಾಡೋದಕ್ಕೆ ನಾವು ನಮ್ಮ ಆಫೀಸಲ್ಲಿ ಕೆಲಸ ಮಾಡುವಂಥವ್ರು ಎಲ್ಲರೂ ಸೇರಿ ಈ ಒಂದು ಏನು ಹೇಳ್ತಾರೆ ಅವೇರ್ನೆಸ್ ಅನ್ನೋದನ್ನು ಕ್ರಿಯೇಟ್ ಮಾಡ್ಬೇಕಂತ ಬಹಳ ಕಷ್ಟಪಟ್ಟು ಇದನ್ನ ಮಾಡಿದ್ದೀವಿ ಇದು ಯಶಸ್ವಿ ಆಗಲಿ ಅಂತ ಕೇಳ್ಕೊಳ್ತೀನಿ ನಿಮ್ಮೆಲ್ಲರಿಗೂ ಧನ್ಯವಾದ ಬಂದು ಇಲ್ಲಿ ನಮ್ಮ ಜೊತೆಗೆ ಭಾಗವಹಿಸಿರೋದಕ್ಕೆ